Friends, ನಮ್ಮ ಇತ್ತೆ ವಾಶ್ರೂಮ್ ಉಡುಲ್ಲ. ಸೊ ಬಾರಿ ಸೋಕದ ಕಣ್ಣೆಟ್ಟಿ ಉಂಡು. ಅಂಚ ಎಂಕಲ ಫೋಟೋ ತೆತ್ತೊಂದುಲ್ಲ. ಒಂಜಿ ಹಾಯ್ ಮನ್ಪುಲೆ ಜವನಿರೆ. Hi, boy.
ಕಬಾಬ್ ಎಲ್ಲಿ ಅಂಡ್ ರೇಟ್ ಮಲ್ಲ.
ಮಲ್ಲೆಜ್ಜಿ ಒರೋ
ಏ ಕಲ್ವಾ.
ಎಂಜ ಮೂವಿ? ಹಾ, ಸೂಪರ್ ಇತ್ತು. ತುಳುನಾಡದ ಬಗ್ಗೆ ಒಂಜಿ ಓಕೆ. ಹಾಯ್, ಹಲೋ, ನಮಸ್ಕಾರ. ಎಂಚ ಉಳ್ಳಾರ್ ಮಾತ? ನಮ್ಮ ಸೂಪರ್, ನಿಗೆ ಮಾತ ಸೂಪರ್ ಉಳ್ಳಾರ್ ನೆನ್ಯೊಂದುಲ್ಲ. ಸೊ ನಮ್ಮ ಇನಿ ಬತ್ತದನ ಪುತ್ತೂರುಗು. ಪುತ್ತೂರುಗು ದಾಯಕ್ ಬತ್ತದ ಪಂಡ, ಗಂಟೆ 9:57 ಆತನ. ಪುತ್ತೂರುಗು ದಾಯ ಬತ್ತದ ಪಂಡ, ಅವೆರ್ ದುಂಬು ಏರ್ ಮಾತ ವೀಡಿಯೋ ತೂಂದರ್ ಅಗ್ಲು ಮಾತ ಸಬ್ಸ್ಕ್ರೈಬ್ ಮನ್ಪಂದಾಗ ಸಬ್ಸ್ಕ್ರೈಬ್ ಮನ್ಪ್ಲೆ ಪನ್ನೊಂದು. ಎಂಕಲ ಇನಿ ಪುತ್ತೂರುಗು ಬೈದನ ನಮ್ಮ ಒಂಜಿ ತುಳುನಾಡದ ಸಂಸ್ಕೃತಿನ ಒಂಜಿ ಮಾಮಲ್ಲ ಇಂಚಿನ ಪುದರ್ ಮಿತ್ತು ಪೋಪುನಂಚಿನ ಕಾರಣ ಆಪುನವು ಪಂಡ, ನಮ್ಮ ತುಳುನಾಡು ಇಪ್ಪುನಂಚಿನ ಒಂಜಿ ಪೊರ್ಲ ಪಿಕ್ಚರ್ ಧರ್ಮದೈವ ಅಂದ್. ಸೊ ಆ ಪಿಕ್ಚರ್ಗೆ ಎಂಕಲ ಬತ್ತದ ಪತ್ತರೆಕ್ ಶೋ ಇಪ್ಪುನ ಪುತ್ತೂರುಡು. ಸೊ ಅಂಚಾದಾರ ಎಂಕನೊಟ್ಟುಗು ಜಯನ್ನೇ ಉಲ್ಲೇರು, ಸಾತು ಉಲ್ಲೆ, ಯಾನುಲ್ಲ. ನಮಸ್ಕಾರ. ನಮ್ಮ ವಿಜಯನ್ನೇ ಉಲ್ಲೇರು. ಅವಿತೊಟ್ಟುಗು ಎಂಕನೊಟ್ಟು ಮೋಕ್ಷಿತ್. ಹಾಯ್. ಎಸ್, ಒಂದು ವಿಷಯದಾಯ್ತ ಪಂಡ, ಎಂಕಲ ಇತ್ತೆ ಒಂಜಿ ಆಕ್ಚುಲಿ ಗಂಟೆ 8 ಗಂಟೆ ಪಿದಾರ್ದ. ಸೊ ಎಂಕಲ ಇತ್ತೆ ಪುತ್ತೂರು ಅರುಲೈಗೆ ಬೈತಿ ಧರ್ಮದೈವ. ಸೊ ಎಂಕಲ ಇತ್ತೆ ಗಂಟೆ ಸುಮಾರು ಪತ್ತ ಒಂದು ಬತ್ತೇನೆ, ಪತ್ತರೆಕ್ ಮೂವಿಗೆ. ಸೊ ಅವೆಟ್ಟು ಒಟ್ಟುಗೆ ಎಂಕಲ ಒಂಜಿ ಫುಡ್ ಮನ್ಪುರ ಪೂರ ಬೋದಿತ್ತ. ಸೊ ಅಂಚ ಒಂಜಿ ಜಯನ್ನೇ ಅಲ್ಪದ ಎಕ್ಸ್ಪೀರಿಯನ್ಸ್ ಮನ್ಪೆರ್ ಫುಡ್. ಅದು ಭಾಳ ಶೋಕ್ ಇತ್ತಲ್ಲ ಅಂಚದಲ್ಲ ಇಜ್ಜಿ. ಸೊ ಅಂಚ ಚೂರು ಕಾಸ್ಟ್ಲಿ ಆನಿಗೆ ರೇಟ್. ಅಂಚ ಅಡೊಂಜಿ ಕೇಂದ್ರ ಎಂಚ ಇತ್ತು ಜನ ಎಂಚ ಫುಡ್ ಪೂರ ಇತ್ತನೆ?
ರೇಟ್ ಫುಡ್ ಓಕೆ, ಕಬಾಬ್ ಎಲ್ಲಿ ರೇಟ್ ಮಲ್ಲ.
ಬಾರಿ ಶೋಕ್ ಬರೋದು ಅಲ್ಲಿ. ಯಾ, ಕ್ಯೂಟ್ ಕ್ಯೂಟ್. ಚೂರು ಜೋರು ಬಲ್ಲೆ ಕಬಾಬಿಂಜೆ.
ಕಬಾಬ್ ಎಲ್ಲಿ ಅಂಡ್ ರೇಟ್ ಮಲ್ಲ.
ಮಲ್ಲೆಜ್ಜಿ ಹೊರ ಹೊರ ಪೋಪುನದು ಏಪುರ ಪೋಪಾರೆ ಡೈಲಿ ಬರ್ಪಾರ.
ಕೊರ್ದು ಬರ್ತೀನಿ, ಅಲ್ಲಿ ಗಲಾಟೆ ಕೊರ್ದು ಬರ್ತೀನಿ.
ಓಕೆ, ಫೈನ್, thank you. ತುಕ ಪಿಕ್ಚರ್ ಎಂಚ ತುಕ?
ಅವತ್ತು ಅವೊಂಜಿ ಏನಲ್ಲ.
ಶೋಕದ ಪಿಕ್ಚರ್.
ಶೋಕ ಪಿಕ್ಚರ್ಗೆ ಮಾತೆಲ್ಲ ಒಂಜಿ ದೂರದ್ದು ಬಾರಿ ಕ್ಯೂರಿಯಾಸಿಟಿ ಬತ್ತ ಮಾತೆ.
ಅಲ್ತುರ್ದು.
ಅಲ್ತುರ್ದು ಬರ್ತಾ.
ಬಾರಿ ದಾಲಜ್ಜಿ 30 ಟ್ರಿಪ್ ನಾ ತುಕ. ಸ್ಟಾರ್ಟ್. ಫ್ರೆಂಡ್ಸ್, ಎಂಕಲ ಎಕಡೆ ಪನ್ಲ ಅಂಚನೆ ಧರ್ಮದೈವ ಪನ್ಪುನ ಮೂವಿಗೆ ಎಂಕಲ 180 ರೂಪಾಯಿ ಟಿಕೆಟ್ ಕೊರ್ದು ದೆತೊಂದ. ಅಲ್ಪ ಮೂಜಿ ಇತ್ತುಂಡು, ಗೋಲ್ಡ್, ಸಿಲ್ವರ್ ಬೊಕ್ಕ ನಾರ್ಮಲ್. 180, 180 ಆ್ಯಂಡ್ ನಾರ್ಮಲ್ಗೆ 150 ಇತ್ತುಂಡು. ಸೊ ಎಂಕಲ 180 ಕೊರ್ದು ದೆತೊಂದ. ನಾವೀಗ ಗಂಟೆ ಸುಮಾರು 10:05 ಆಗಿದೆ. ಮೂವಿಯ ಒಳಗಡೆ ಹೋಗ್ತಾ ಇದ್ದೇವೆ. ನಾವೀಗ ಇರುವಂಥದ್ದು ಪುತ್ತೂರಲ್ಲಿ, ಭಾರತ್ ಸಿನಿಮಾಸಲ್ಲಿ.
ಫ್ರೆಂಡ್ಸ್, ನಮ್ಮ ಇತ್ತೆ ವಾಶ್ರೂಮ್ ಉಡುಲ್ಲ. ಸೊ ಬಾರಿ ಸೋಕದ ಕಣ್ಣೆಟ್ಟಿ ಉಂಡು. ಒಂದ್ ಸಾಯಂಕಾಲ ಫೋಟೋ ತೆತ್ತೊಂದುಲ್ಲ. ಒಂಜಿ ಹಾಯ್ ಮನ್ಪುಲೆ ಜವನಿರೆ. Hi, boy. Finally ಅದು ಎಂಕಲ ಫುಲ್ ಫಾಸ್ಟ್ ಅದು ವಾಶ್ರೂಮ್ ಪೋದು ಇತ್ತೆ ಬತ್ತದ. ಯಾನ ನಿಜ ಜಯನ ಇಡೆ ಮುಟ್ಟ ಈತ್ನೆ ಮುಟ್ಟ ಯಾನ್ ಇಡೆ ಬೈಜ್ ನಿಗ್ಲು ಬೈದಾರಾ?
ಎಂಕ್ಲೋಡಿಗೆ ಬೈಜರ.
ಏನು ಏನು ಒಟ್ಲ ಬೈದ್ ಯಾನ್ ಏರ ಅಲ್ಲ ಲೆತ್ತ ಬೈಜ್ ಲೆತ್ತ ಬೈದು ನಾನು ಗ್ಯಾರಂಟಿ ಪನ್ಪೆ. ಬಾರಿ ಶೋಕುಂಡು. ವಾವ್, ಎಂಕನ ಪುತ್ತೂರ್ದ ಭಾರತ್ ಸಿನಿಮಾ ಟ್ಯಾಕೀಸ್. ಎಂಕ ನಾಳೆ ಜನ ಇಪ್ಪುನೆ. ನಿಜವಣ್ಣನ ಗಂಟೆ ಪತ್ತಾರೆ ಆತಂಡು, ಪತ್ತಾರೆ ಆತನ ಗಂಟೆ. ಸೊ ಅಂಚ ಜನ ಬರುವೇರ ಇಜ್ಜ ಗೊತ್ತುಜ್ಜಿ, ಬಟ್ ಎಂಕಲ ಬತ್ತದ.
ಸಮಸ್ಯೆ ಅಂದ್ ಯಾರ ಮಿಡ್ಲ್ ಸೀಟ್ ಬುಕ್ ಮಾಡ್ಬಾರ ಅಂತ ಕಾರ್ನರ್ ಲಾಸ್ಟ್ ಇಯರ್ ಲವರ್ಸ್ ಲಾಸ್ಟ್.
ಅತ್ತಿ ಇಸೆ ಲವರ್ನಾಗೆ ಲಾಸ್ಟ್ ಕುಳ್ಳುಡನಲ್ಲ ಬಂತೀರಾ? ಅದೇ ಅದೇ ಮುಗಿಸಿದೆ. ಅವೇರ ಅನುಭವ ಇದ್ನಾಗ ಮಾತ್ರ ಲಾಸ್ಟ್ ಲವರ್ನಾಗ್ಲಿ ಕುಳ್ಳುಡಮ್ನ.
ಅನುಭವ ಒಂಜಿ ಒಂಜಿ ನಾಲೈದು ಪಿಕ್ಚರ್ ನಾಲ್ಕು ಪಿಕ್ಚರ್ ಇಪ್ಪು ನಾವೇ ಆತ.
ಓ.
ಕಾರ್ನರ್ ಸೀಟ್ ಬುಕ್ ಮಾಡ್ಬೇಕು ಅಂಚೆ ಅಂಚೆ ಅಂಚೆ.
ಅಂಚ ಅದು ಅಂದ್ ಮೇಡಮ್ ಒಂದು ಇಂಚಿನ ಲಾಸ್ಟ್ ನೆಟ್ಟು ಕುಳ್ಳ ಲವರ್ನಾಗ್ಲಿ ಅಂತ ಇದಕ್ಕೆ ಇಂಚ ಗೊತ್ತು ಲವರ್ನಾಗ.
ಅವೇ ಅವೇ ಒಂದು ಪಿಕ್ಚರ್ ಪಿಕ್ಚರ್.
ಥರ ಇರಕ್ಕಾಗಲ್ಲ.
ಧೂಮಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕಾರ.
ಗುಟ್ಕಾ, ತಂಬಾಕು, ಜರ್ದಾ, ಪಾನ್ ಮಸಾಲ ನಿಮ್ಮ ಬದುಕನ್ನು ನಾಶ ಮಾಡುತ್ತವೆ.
ನಾಶ ಮಾಡುತ್ತವೆ. ಏ ಕಲ್ವಾ ಇತ್ತೆ ಮೂವಿದ ಇಂಚಿನ ಇಂಟರ್ವೆಲ್ ಆಫ್ ಆತಂಡ. ನಮ್ಮ ಬಾರಿ ಶೋಕುಂಡು. ಕತ್ತಲೆ ಆಪುಂಡು, ಬೊಲ್ಪ ಆಪುಂಡು. ನನ್ನ ನಿಜವಾಯಿನ ಸ್ಟೋರಿ ಶುರು ಆವಡತೆ. ಬಟ್ ಬಾರಿ ಶೋಕುಂಡು. ಇತ್ತೆ ಗಂಟೆ ಸುಮಾರು 11:35 ಆತಂಡ. ಸೊ ಎಂಕಲ ರಡ್ಡು ಜನ ಸಾತುಲ ವಿಜಯನಲ ಪೋತೆ ದಾದನ ತಿನ್ಕ ಅಂತ ಪದಾರ್ಥ. ಸೊ ನಮ್ಮ ಕುಲೊಂದ ಎಂಚ ಉಂಡು ಜನ ಇಂಟರ್ವೆಲ್ ಮುಟ್ಟ ಮೂವಿ? ನಮ್ಮ ಇತ್ತೆ ಪಾಪ್ಕಾರ್ನ್ ಬೊಕ್ಕ ಒಂಜಿ ಲೀಟರ್ ನೀರ್ಲ ಕೊನತ್ತದ. ಸೊ ಲೈಟ್ ಅದು ತಿನ್ನೊಂದು ಪೋಯಿಂದು. ದಾಯೆಗ್ ಪಂಡ ಗಂಟೆ 11:35 ಆವೊಂದು ಬತ್ತುಂಡು. ಸೊ ಅವೆಕ್ ಲೈಟ್ ಪಾಪ್ಕಾರ್ನ್ ತಿನ್ಕ.
ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜ್ಯುವೆಲ್ಲರಿ.
Finally ಅದು ಎಂಕಲ ಮೂವಿ ಪೂರ ತೂದು ಪಿದಾಡ್ದ. ಆ ಮೂವಿ ಒಂಥರ ಶೋಕಿತ್ತು, ಎಂಕ್ ಶೋಕಿತ್ತು. ಒಂಜಿ ನಮ್ಮ ತುಳುನಾಡದ ಕಲ್ಚರ್ ಆದಿಪ್ಪು, ಸಂಸ್ಕೃತಿ ಆದಿಪ್ಪು, ಒಂಜಿ ಆತು ತೋಜ ಇತ್ತು. ಸೊ ನಮಕ್ ಶೋಕಿತ್ತು. ಅಂಚ ಪನೊಂದು ಈ ವಿಡಿಯೋ ಎಂಡ್ ಮಂತೊಂದುಲ್ಲ. ಬಾಬಾಯ್. ಗಂಟೆ ಸುಮಾರು 1 ಆತುಂಡು. ಸೊ ಜಯನ, ಬಾಬಾಯ್.
ಬಾಯ್ ಬಾಯ್.
ಎಂಜ ಮೂವಿ?
ಹಾ, ಸೂಪರ್ ಇತ್ತು. ತುಳುನಾಡದ ಬಗ್ಗೆ ಒಂಜಿ detail.
Okay, thank you.